prasada ತಗೊಬನ್ನಿ ಸರ್, ದೇವ್ರ prasada ನಾಚಿಕೆ ಪಡ್ಕೊಂಬೇಡಿ. ಶ್ರೀರಾಮನ ಇವತ್ತು ಅಯೋಧ್ಯೆ ಪ್ರತಿಷ್ಠಾಪನೆಯ ಕಾರ್ಯಕ್ರಮದಿಂದಾಗಿ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಬನ್ನಿ ಬನ್ನಿ, prasada ತಗೋ ಬನ್ನಿ.
ಅದು ಬಿಸಿ ಇದೆ.
ಬನ್ನಿ ಅಮ್ಮವರೇ, prasada ತಗೋ ಬನ್ನಿ.
ಯಾರು ಅವರಾ?
ಪ್ರಸಾದವನ್ನು ದಯವಿಟ್ಟು ಯಾರು ವೇಸ್ಟ್ ಮಾಡಬೇಡಿ. ಮತ್ತೊಮ್ಮೆ ತಗೊಳ್ಳಿ, ಇನ್ನೊಂದ್ಸಲಿ ಬಂದು ಜಾಸ್ತಿ ಹಾಕಿಸ್ಕೊಂಡು ವೇಸ್ಟ್ ಮಾತ್ರ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಪ್ರಸಾದವನ್ನು ವೇಸ್ಟ್ ಮಾಡಬೇಡಿ.
ಬಿಸಿ ಐತ್ ಕಣ್ರೋ, ಮೆತ್ತಗ್ ತಿನ್ರೋ. ಅಲ್ಲಿ ಕೊಡ್ರಿ, ಅಲ್ಲಿ ಸೈಡಲ್ಲಿ. ಹುಷಾರು. ನಿಮ್ದೇನಾ?
jai shreeram.
ಬೆಲ್ಟೆಲ್ಲ ಹಾಕಿದ್ದೀರಾ? ಅಲ್ಲ ಅಲ್ಲ ಅಲ್ಲ, ಗುಡ್. ಬಿಸಿ ಐತೆ, ಆಮೇಲೆ ತಿಂತಾರಲ್ಲ. ಇಲ್ಲಿ ಮಾತಾಡೋದಕ್ಕೆ, ಬೈಟ್ಸ್ ಕೊಡೋದಕ್ಕೆ. ಹಾಂ.
ನಮಸ್ತೆ, ನನ್ನ ಹೆಸರು ವಿಜಯ್ ವಿಕ್ರಮ್ ಅಂದ್ಬಿಟ್ಟು ಅಂತೇಳಿ. ಮಿರ್ಜಿ ಕಾಂಪ್ಲೆಕ್ಸ್ನಲ್ಲಿ ನಾವು ಇರೋದು. ಇಲ್ಲಿ ಮಿರ್ಜಿ ಕಾಂಪ್ಲೆಕ್ಸ್ನಿಂದ ಪ್ರತಿ ವರ್ಷ ಗಣಪತಿ ಉತ್ಸವವನ್ನು 15 ವರ್ಷದಿಂದ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಪ್ರತಿ ವರ್ಷ ಇದೇ ಥರ daasohaನೂ ಇರುತ್ತೆ. ಯಾವುದೇ ಒಂದು ಕಾರ್ಯಕ್ರಮ ಇದ್ದಾಗ ಶಿವಕುಮಾರ್ ಸ್ವಾಮೀಜಿ ಅವ್ರದ್ದು ಹುಟ್ಟಿದಬ್ಬ ಆಗಿರಲಿ, ಮತ್ತು ಗಣೇಶನ ಉತ್ಸವ ಆಗಿರಲಿ, ಹಾಗೂ ಈ ಸರಿಯಿಂದ ಇವತ್ತಿನ ದಿನ ಹಬ್ಬದ ಉತ್ಸವ, ಹಬ್ಬ ಹರಿದಿನ ಆಗಿರೋದ್ರಿಂದ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ, ದೇವರ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಇವತ್ತು ನಾವು daasoha ಇಟ್ಟಿದ್ದೀವಿ. ಪ್ರತಿಯೊಂದು ಕಾರ್ಯಕ್ರಮ ನಡೆದಾಗಲೂ 1000 ಜನದ ಮೇಲೆ ಊಟ ಮಾಡ್ಕೊಂಡು ಹೋಗ್ತಾರೆ. ಈ ಒಂದು ಕಾರ್ಯವನ್ನು ಇದೇ ಥರ ದೇವರು ನಮಗೆ ನಡೆಸ್ಕೊಳ್ಳಿ ಅಂದ್ಬಿಟ್ಟು ಅಂತಂತೇಳಿ ಎಲ್ಲರನ್ನೂ ನಾನು ಕೇಳ್ಕೊತಿದ್ದೀನಿ. ಮತ್ತು ನಮ್ಮ ಬಳಗದಲ್ಲಿರುವ ಎಲ್ಲರೂ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟು ಪ್ರತಿಯೊಬ್ಬರು ನಮಗೆಲ್ಲರೂ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡಲು ಅವಕಾಶ ಮಾಡಿಕೊಡ್ತಾರೆ. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಪ್ರಸಾದದ ವ್ಯವಸ್ಥೆಗೆ ಇವತ್ತು ನಾವು ವೆಜಿಟೇಬಲ್ ರೈಸು ಮತ್ತು ಸ್ವೀಟು ಹೆಸರುಬೇಳೆ ಪಾಯಸ ಮಾಡಿದ್ದೀವಿ. ಪ್ರತಿಯೊಂದು ಕಾರ್ಯಕ್ರಮ ಇದ್ದಾಗಲೂ ಪ್ರತಿಯೊಂದು ಪ್ರಸಾದವನ್ನು ಮಾಡ್ತಾ ಇರ್ತೀವಿ. ಇದೇ ಥರ ಹೆಸರುಬೇಳೆ, ಇದು ಹೆಸರುಬೇಳೆ ಪಾಯಸ,
ಬಾಳೆಹಣ್ಣು ಕೊಡ್ತಾ ಇದ್ದೀರಾ?
ಹೆಸರುಬೇಳೆ ಪಾಯಸ ಹಾಗೂ ಬಾಳೆಹಣ್ಣು ವಿತರಣೆಯನ್ನು ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಇಲ್ಲಿ ಇರುವಂಥವ್ರು ರಿಲಯನ್ಸು ಮತ್ತು ಅಕ್ಕಪಕ್ಕ ಇರುವ ಅಂಗಡಿಯವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷವೂ ಸಾಥ್ ಕೊಡ್ತಾರೆ. ಇದೇ ಥರ ಎಲ್ಲರೂ ನಮಗೆ ಪ್ರೋತ್ಸಾಹ ಕೊಡ್ತಿದ್ರೆ ಪ್ರತಿ ವರ್ಷವೂ ಇದೇ ಥರ ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ತಾ ಇರುತ್ತೆ ಕಾರ್ಯಕ್ರಮ. ಇವತ್ತು ರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇರೋದ್ರಿಂದ 12:20ರಲ್ಲಿ ಪ್ರತಿಷ್ಠಾಪನೆ ಆಗಿರೋದು. ನಾವು 12:20ಕ್ಕೆ ಕರೆಕ್ಟಾಗಿ ಮಹಾಮಂಗಳಾರತಿಯನ್ನು ಮಾಡಿ ಪ್ರಸಾದ ವಿನಿಮಯ ಮಾಡ್ತಾಯಿದ್ದೀವಿ.
ಗ್ಲಾಸ್ ತಂದ್ರಲ್ಲ.
ದೇವರು ನಮಗೆ ಇದೇ ಥರ ಆಶೀರ್ವಾದ ಕೊಟ್ಟು ಒಂದು ಕಾರ್ಯಕ್ರಮಕ್ಕೂ ದಾಸೋಹದ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ಅಂತೇಳಿ ದೇವರನ್ನು ಕೇಳಿಕೊಳ್ತಿದ್ದೇನೆ. ಎಲ್ಲರೂ ನಮ್ಮ ನಮ್ಮ ಬಳಗದ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಬನ್ನಿ ಭಕ್ತಾದಿಗಳು, ಬನ್ನಿ, ಪ್ರಸಾದ ಸ್ವೀಕರಿಸಿ ಬನ್ನಿ.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ.
ಆತ್ಮೀಯ
ಈ ದಿನ ಒಳ್ಳೆ ದಿನ ಅಂತ ಹೇಳ್ಬೋದು.
ದಯವಿಟ್ಟು
500 ವರ್ಷ ಕನಸು ಈಗ ಈ ದಿನ ನನಸಾಗಿದೆ. ತುಂಬ ಖುಷಿ ಆಗ್ತಿದೆ. ಈ ಜನ ಎಲ್ಲ ನೋಡ್ತಿರ್ಬೋದು.
ಎಲ್ಲ ಊಟ ಮಾಡಬೇಕು, ಪ್ರಸಾದ ಸ್ವೀಕರಿಸಬೇಕಂತ.
ಅನ್ನಸಂತರ್ಪಣೆ ಮಾಡ್ತಾ ಇದ್ದೀವಿ. ತುಂಬ ಜನ ಪ್ರತಿ ವರ್ಷ ಶಿವಕುಮಾರ್ ಸ್ವಾಮೀಜಿ ಬರ್ತಡೇ ಮತ್ತು ಗಣೇಶನೂ ಇಡ್ತೀವಿ ಇಲ್ಲೇ ಇದೇ ಕಾಂಪ್ಲೆಕ್ಸಲ್ಲಿ.
ಅನ್ನ ಸಂತರ್ಪಣೆ.
14 ವರ್ಷದಿಂದ ಮಾಡ್ತಾ ಇದ್ದೀವಿ ಇಲ್ಲೇ. ಸೊ ಹಂಗಾಗಿ ಇದೊಂದು ಕೆಲಸ ಮಾಡೋದು ನಮಗೊಂಥರ ನೆಮ್ಮದಿ, ಖುಷಿ ಅನಿಸುತ್ತೆ. ನೋಡಿ, ಪಲಾವು ಮತ್ತು ಇವ್ರು ಬಂದು ಚಂದು ಅಂತ, ಇವರು ಲೀಲಾವತಿ, ಇವರು ರಾಜ್ಫೈರ್ ಓನರು ರಮೇಶ್, ಇವ್ರ ಹೆಸರು ನಿಮ್ಮ ಬಾಬಣ್ಣವ್ರ ಮಿಸ್ಸಸ್ಸು, ಇವರು ಮಿಸ್ಟರ್ ಭರತ್ ಅಂತ ಡಿವಿಷನ್ ಅವರು, ಇವರು ರಾಮ್ ಭಕ್ತರು ರಾಮಕೃಷ್ಣ ಅವರು, ಇವರು ಚಂದ್ರಶೇಖರ್ ಸನ್ ಡೈರೆಕ್ಟು. ಅಣ್ಣ ನಿಮ್ಮ ಹೆಸರು? ನರೇಶ್ ಗಾರ್ಮೆಂಟ್ಸ್ ಓನರ್. ಹಾಂ, ಇವರೇ. ಇವರು ಇವನು ಮೋಹನ್. ಎಲ್ಲ ಈ ಕಾಂಪ್ಲೆಕ್ಸ್ ಹುಡುಗರೆಲ್ಲ ಸೇರಿ ಖುಷಿಯಿಂದ ಮಾಡ್ತಿರೋದೆ ಒಂಥರ ನಮ್ಗೊಂದು ಖುಷಿ. ಹಾಂ, ಇವನು ಲಿಂಗೇಶ್ ಅಂತ. ಹಾಂ,
ಪ್ರಸಾದ ವ್ಯವಸ್ಥೆಯಲ್ಲಿ ಭಾಗಿಯಾಗಿದ್ದಾರೆ ನೆನ್ನೆಯಿಂದ.
ಎಲ್ಲನೂ ಪ್ರತಿಯೊಂದು ಅಡುಗೆ ಮಾಡೋದ್ರಿಂದ ಹಿಡಿದು ನಿನ್ನೆ ರಾತ್ರಿ ಎಲ್ಲ ಅಡುಗೆ ತಯಾರಿ ಮಾಡಿ ಇಲ್ಲೇ ಒಳಗಡೆ ಮಾಡಿದ್ವಿ.
ಅಡುಗೆ ಎಲ್ಲ ಇಲ್ಲೇ ಮಾಡಿದ್ರು ಒಳಗಡೆ.
jai shreeram. ಇದು ಪ್ರತಿ ವರ್ಷ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಹಾಗೂ ಭಕ್ತಾದಿಗಳು ನಾವು ಗಣೇಶನಾಗಲಿ ಶಿವಕುಮಾರ ಸ್ವಾಮಿಗಳಾಗಲಿ ಎಲ್ಲ ಭಕ್ತಾದಿಗಳು ಬಂದು ಸ್ವೀಕರಿಸ್ತಾರೆ. ಹಾಗೂ ನಮ್ಮ ಗ್ರೂಪ್ ಆದಂಥವರು ನಾವೆಲ್ಲ ಕೆಲಸಗಳು ಮಾಡ್ತೀವಿ. ನಾವು ಭಕ್ತಾದಿಗಳಿಗೆಲ್ಲ ಅನ್ನ ಸ್ಮರಣೆ ಮಾಡಬೇಕು ಅಂತ ಭಾರಿ ಇಷ್ಟ ನಮಗೆ, ಮಾಡ್ತಾಯಿದ್ದೀವಿ. ಭಕ್ತಾದಿಗಳು ಹಾಗೆ ಸಹಕರಿಸ್ತಾರೆ. ದಯವಿಟ್ಟು ಎಲ್ಲ ಬರೋರು ಬರ್ತಾಯಿರ್ತಾರೆ, ಅವ್ರಿಗೋಸ್ಕರ ನಾವು welcome ಮಾಡ್ಕೊತೀವಿ. ವಂದನೆಗಳು. ಜೈ ಶ್ರೀರಾಮ್.
ಬ್ರೋ, ಅದೇ ನಾನು ಇಲ್ಲೇ ಕೆಲಸ ಮಾಡ್ತೀನಿ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ದೇವರಾಜ್ ಅಂತ ಹೇಳಿ.
ಊರು?
ಊರು ಬಂದು ಗುಬ್ಬಿ ಹತ್ರ ಏರೂರು ಫಾರಮ್ಮು.
ಓಹೋ, ಓಕೆ.
ಹಾಂ ಸರ್, ಇಲ್ಲೇ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ
prasada ಎಲ್ಲ ಚೆನ್ನಾಗಿ ಕೊಡ್ತಾಯಿದ್ದಾರೆ.
ಹಾಂ.
ಬಾಸ್ ಅವ್ರ ಬಾಸು ಇವತ್ತ ಅದೇ ಅಯೋಧ್ಯೆಯಿಂದ ಇದು ಇದಲ್ವಾ, prasada ಎಲ್ಲ ಸಖತ್ತಾಗಿದೆ ಬ್ರೋ, ಚೆನ್ನಾಗಿದೆ ಬ್ರೋ, ಫುಲ್ ಖುಷಿ ಆಯಿತು bro.
prasada ಎಲ್ಲ ಏನು ಟೇಸ್ಟ್ ಚೆನ್ನಾಗಿತ್ತಾ? prasada ಖುಷಿ ಆಯಿತಾ? Thank you.
Thank you bro.
ನಮಸ್ತೆ ಸರ್, ನಾವು ಮಿರ್ಚಿ ಕಾಂಪ್ಲೆಕ್ಸಲ್ಲಿ ಈ ದೇವ್ರ ಸೇವೆನ ತುಂಬ ವರ್ಷದಿಂದ ನಡೆಸ್ಕೊಂಬಂದಿದ್ದೀವಿ. ಯೂಶ್ವಲ್ ಆಗಿ ಸ್ವಾಮಿಗಳು ಬರ್ತಡೇ ದಿನ ಏಪ್ರಿಲ್ 1ನೇ ತಾರೀಕು ಕೋಸಂಬರಿ, ಮಜ್ಜಿಗೆ, ಪಾನಕ ಹಂಚೋದ್ರಲ್ಲಿ ಇದು ಮಾಡ್ತೀವಿ. ಗಣೇಶ ಹಬ್ಬದಲ್ಲಿ ಕೂಡ ಅನ್ನ ಸಂತರ್ಪಣೆನ ಏರ್ಪಡಿಸಿರ್ತೀವಿ. ಈ ಸಲ ರಾಮ ದೇವಸ್ಥಾನದಲ್ಲಿ ರಾಮ ಪ್ರತಿಷ್ಠಾಪನೆ ಇರೋ ಪ್ರಯುಕ್ತ ಇಲ್ಲಿ ಅನ್ನಸಂತರ್ಪಣೆ ನಡೀತಾ ಇದೆ. ಎಲ್ಲರೂ ಬಂದು prasada ತಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೇವೆ.
ಬನ್ನಿ ಸರ್. ನೋಡಮ್ಮ, ಕೈ ತೊಳ್ಕೊಳಕ್ ಆ ಕಡೆಗೆ ನೋಡು, ಕೈ ತೊಳ್ಕೊಳ್ಳಿ, ಆ ಕಡೆ ಹೋಗಿ. ಬನ್ನಿ ಪ್ರಸಾದ ತಗೋ ಬರ್ರಮ್ಮ, ಅಲ್ಲಿ ಬನ್ನಿ. ಬನ್ನಿಮ್ಮ, ಈ ಕಡೆ ಬನ್ನಿ, ಪ್ರಸಾದ ತಗೋ ಬನ್ನಿಮ್ಮ, ಎಲ್ಲರೂ ಬನ್ನಿ, ಬನ್ನಿ ಸರ್. ಬನ್ನಿಮ್ಮ, ದೇವ್ರ ಪ್ರಸಾದ ತಗೋ ಬನ್ನಿ. ಬಾರಮ್ಮ, ದೇವ್ರ ಪ್ರಸಾದ ತಗೋ ಬರ್ಬೇಕು, ಯಾರು ಹಂಗೆ ಹೋಗ್ಬಾರ್ದು.
ಬನ್ನಿ ಸರ್, ದೇವ್ರ ಪ್ರಸಾದ ತಗೋ ಬನ್ನಿ ಸರ್. ದಯವಿಟ್ಟು ತಟ್ಟೆಯಲ್ಲಿ ಯಾರು ಅನ್ನ ವೇಸ್ಟ್ ಮಾಡಬೇಡಿ, ಪ್ರಸಾದವನ್ನು ವೇಸ್ಟ್ ಮಾಡಬೇಡಿ, ಕೇಳಿ ಹಾಕಿಸ್ಕೊಳ್ಳಿ.
ಹ್ಞೂ ಹ್ಞೂ ಇವಾಗ ನೀವೆಲ್ಲ ಬೈಟ್ಸ್ ಕೊಡಬೇಕು ಹೇಗಿತ್ತು prasada ಅಂತ.
ಈ ಕಡೆಗೆ ಇನ್ನೊಂದ್ ಸ್ವಲ್ಪ ಹಾಕ್ಲಾ?
ನಿಮ್ಮ ಪ್ರಸಾದ ತಗೋ ಬನ್ನಿ. ನಿಮ್ಮ ಇನ್ನೊಂದ್ಸರಿ ಕೇಳಿ ಬಡಿಸ್ಕೊ ಬನ್ನಿ ಪ್ರಸಾದನ, ವೇಸ್ಟ್ ಮಾಡಬೇಡಿ, ದಯವಿಟ್ಟು ವೇಸ್ಟ್ ಮಾಡಬೇಡಿ.
ಹೇಗಿದೆ prasada? ಚೆನ್ನಾಗಿ ಬನ್ನಿ. prasada ಹೇಗಿದೆ?
ಏನು ಚೆನ್ನಾಗಿದೆ?
ಹಾಂ
ಓ ಓಕೆ,
ಹಿಂದಿ ಹಿಂದಿ.
ಹಾಂ ಬನ್ನಿ ಹಾಗೆ ಕೇಳಿ ಬ್ರೋ, ನೀವೇ ಜೋರಾಗಿ.
ಸರ್ ನಮಸ್ತೆ.
ಹಾಂ ಸರ್,
ಪ್ರಸಾದ ಹೇಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ ಅಣ್ಣ.
ಹಾಂ ಚೆನ್ನಾಗಿದೆಯಾ
ಗುಡ್. ಹೌದು
ಸರ್ ಹೇಳಿ.
ಅಣ್ಣ ಅಲ್ಟಿಮೇಟು.
ಓ ಸೂಪರ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬನ್ನಿ ಹಂಗೆ ಯಾರ್ಯಾರು ಕಾಣಿಸ್ತಾರೆ ಎಲ್ಲರಿಗೂ.
ಸರ್ ಪ್ರಸಾದ ಚೆನ್ನಾಗಿದೆಯಾ?
ಅದ್ಭುತವಾಗಿದೆ sir.
Good.
Thank you sir.
ಹಾಂ ಬನ್ನಿ
Sir ಚೆನ್ನಾಗಿದೆಯಾ?
sir, ಚೆನ್ನಾಗಿದೆ. ಹಾಂ ಸರ್,
Okay, thank you
ಹಾಂ ಇವ್ರನ್ನ ಕೇಳಿ.
sir. Prasada ಹೇಗೆ ಚೆನ್ನಾಗಿದೆಯಾ? ಪ್ರಸಾದ
ಸೂಪರ್ ಆಗಿದೆ ಸರ್. ಜೈ ಶ್ರೀರಾಮ್.
ತಿಂದ್ರ ನೀವು?
ಹ್ಞೂ ಆಯ್ತು.
ಹೌದಾ? ಗುಡ್. ಹಾಂ ಮೇಡಮ್ ಅನ್ನಾಗ ಕೇಳಿ.
ಪ್ರಸಾದ ಹೇಗಿದೆ?
ತುಂಬ ಚೆನ್ನಾಗಿದೆ. ಆ್ಯಂಡ್ ಅಲ್ಲೇ ಶ್ರೀರಾಮನವಮಿದು ಅಯೋಧ್ಯೆಯಲ್ಲಿ ಇದೆ ಅಲ್ಲ, ಅಲ್ಲಿ ತಿನ್ನೋದಕ್ಕಾಗಲ್ಲ, ಅಟ್ಲೀಸ್ಟ್ ಇಲ್ಲಾದರೂ ತಿಂತಾ ಇದ್ದೀವಿ ಆ ದೇವ್ರ ಹೆಸರು ಹೇಳ್ಕೊಂಡು.
ಹಾಂ ಗುಡ್.
ಆಮೇಲೆ ಬಿಗ್ ಬಾಸಲ್ಲಿ ವಿನಯ್ ವಿನ್ ಆಗಬೇಕು ಪ್ಲೀಸ್.
ಇದನ್ನ ಕಟ್ ಮಾಡ್ತೀನಿ, ಇದನ್ನ ಎಡಿಟ್ ಮಾಡ್ತೀನಿ.
No no no, Vinay win ಆಗಬೇಕು, ವಿನಯ್ ವಿನ್ ಆಗಬೇಕು.
ಹೇಳಿ ಮೇಡಮ್.
ಎಡಿಟ್ ಮಾಡಿ ಸರ್, ತುಂಬಾ ಚೆನ್ನಾಗಿದೆ ಪ್ರಸಾದ.
Thank you. ಏ ನೀವು ಪ್ರಸಾದ ತಿಂತಿರೋದು ಏನಕ್ಕೆ ನಾಚ್ಕಂತೀರಾ? ಅವ್ರಿಗೂ ಕೊಡಿ.
ಹೇಳಿ ಹೇಳಿ, ಅವರೇ ನಾಚ್ಕೊಂತಾರೆ ಜಾಸ್ತಿ. ಮಾತಾಡಿ ಮಾತಾಡಿ ಏನಾದ್ರು.
ಹಾಂ Raghu Tumkur ಬರುತ್ತೆ. ಹಾಂ ನೆಕ್ಸ್ಟು ಹಾಂ ಯಜಮಾನ್ರು ಮಾತಾಡಿ.
ಬನ್ನಿ ಇಲ್ಲಿ ಸರ್. ನಮ್ಮ ಪ್ರಸಾದ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ನಮ್ಮದು ಆ್ಯಕ್ಚುಲಿ ಹಣೆಮಂದೂರು.
ಹಾಂ ಹಾಂ ಹಾಂ
ನಾವೆಲ್ಲ ಆರ್ಡರ್ ಮಾಡಿದ್ದೀವಿ. ನನ್ನ ಕೆಲಸ ಸಂಬಂಧದಲ್ಲಿ ಬಂದಿದ್ದೆ.
ಹಾಂ
ದಾರಿಲಿ ಬರ್ಬೇಕಾದ್ರೆ ನಿಮ್ಮ ಸೇವಕಗಳ ಕರೆದು ಊಟ ಮಾಡಿರಿ ಅಂದರು. ಸುಮ್ಮನೆ ಹೊಂಟಿದ್ದೆ ಹಂಗೆ.
ಹಾಂ
ಏನೋ ಒಂದು ಭಕ್ತಿ ಪ್ರಸಾದ ಅಂದರೆ ಪ್ರಸಾದನೇ. ಪ್ರಸಾದ ಹೇಗಿದ್ದೋ ಚೆನ್ನಾಗಿ ತುಂಬ ಟೇಸ್ಟ್ ಆಗಿರುತ್ತೆ. ನಾವೊಂದು ರಾಮದೇವರಿಗೆ ಭಕ್ತಿಯ ಸಲ್ಲಿಸಿ ಪ್ರಸಾದ ತೊಗೊಳಕತ್ತೀವಿ. ನೀವು ಪ್ರಸಾದ ಮೂಲಕ ಜನರಿಗೆ ಭಕ್ತಿ ಸೇವೆ ಸಲ್ತಕತ್ತೀರಿ.
ಹಾಂ
ಧನ್ಯವಾದ.
Thank you, thank you sir.
Uncle ಪ್ರಸಾದ ಹೇಗಿದೆ? ಚೆನ್ನಾಗಿದೆಯಾ? ಊಟ ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿದೆ ಸರ್.
ಹಾಂ
ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಳ್ಳಿ. ಆಯಿತು,
ಬೇಕಾದ್ರೆ ಹಾಕ್ಸ್ಕೊಳ್ಳಿ.
ಬೇಡ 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 ಸರ್. ಹಾಂ ಬೇಡ ಬೇಡ ಸರ್.
ಹಾಂ ಬನ್ನಿ ಇದ್ರೊಳಗೆ. ಸೀಕ್ರೆಟ್ ಆಗಿ ನಿಂತಿದ್ದಾರೆ. ಕೇಳಿ ಬ್ರೋ.
ಆರಾಮ
ಹೌದು ಸೂಪರ್, ನೀವು ಹೇಗಿದ್ದೀರಾ?
ಚೆನ್ನಾಗಿದೆ. ನನ್ನ ಹೆಸರು ಏಜಾಸ್ ಅಂತ.
ಹೇಗಿದೆ ಪ್ರಸಾದ? ಹಾಂ
ಸೂಪರ್ ಆಗಿದೆ, ಚೆನ್ನಾಗಿದೆ. ಪ್ರಸಾದ ಮಾತ್ರ ಸೂಪರ್ ಆಗಿದೆ. ನನ್ನ ಫೇವ್ರೇಟ್ ಚೀಸು ಐಟಮು, ನನ್ನ ಪ್ರೋಟೀನು ಚೆನ್ನಾಗಿದೆ.
ಓ ಸೂಪರ್. ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಳ್ಳಿ.
ಹಾಕಿಸ್ಕೊಂಡು ಸೂಪರ್ ಆಗಿದೆ.
ಹಾಂ ನಮ್ದು ಇವಾಗ.
ನಿಮ್ದಾಯ್ತಾ ಊಟ?
ಓ ಹೌದಾ, thank you. ಇದು ತುಮಕೂರೇನಾ? ಓ ಸೂಪರ್, ಒಳ್ಳೇದಾಗಲಿ.
ಬನ್ನಿ ಸರ್, ಎಲ್ಲ ಕೇಳಿ ಬಡಿಸ್ಕೊ ಬನ್ನಿ. ದಯವಿಟ್ಟು ಪ್ರಸಾದ ವೇಸ್ಟ್ ಮಾಡಬೇಡಿ.
jai shreeram, jai shreeram. ನನಗೆ ಇದೊಂದು ಅನುಭವ ಆಗಿರೋದು ಏನಂದರೆ, ಈ ಕಾಂಪ್ಲೆಕ್ಸಲ್ಲಿ ಎಲ್ಲ ಗಣಪತಿ ಕೂರಿಸಿದಾಗ ಪ್ರತಿ ವರ್ಷ ಚೆನ್ನಾಗಿ ನಡೀತಾ ಇರುತ್ತೆ. ಪ್ರತಿ ವರ್ಷ ಸ್ವಾಮೀಜಿ ಅವ್ರದ್ದು ಅನ್ನಸಂತರ್ಪಣೆ ನಡೀತಾನೇ ಇರುತ್ತೆ. ಇದೊಂದು ನನಗೆ ಹೆಮ್ಮೆ ಇದೆ. ಭಾರತೀಯಳು ಹಿಂದೂ ಧರ್ಮದಲ್ಲಿ ಹುಟ್ಟಿ ನನಗೆ ತುಂಬಾ ಹೆಮ್ಮೆ ಅನ್ನೋ ಪುಣ್ಯನೇ ಇದೆ.
ದಯವಿಟ್ಟು ಬನ್ನಿ, ಪ್ರಸಾದ ತಗೋ ಬನ್ನಿ, ಎಲ್ಲರೂ ಬನ್ನಿ, ಪ್ರಸಾದ ತಗೋ ಬನ್ನಿ ಸರ್.
ಈ ವರ್ಷ ತುಂಬಾ ಒಳ್ಳೆ ಇದು ಒಳ್ಳೇದಾಗಲಿ ಅಂತೇಳಿ ಶ್ರೀರಾಮ್ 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 ಅಂತ ಹೇಳಿ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನನ್ನು ನಮಸ್ಕರಿಸ್ತಿದ್ದೇನೆ.
ಓಕೆನಾ?
ಅಲ್ಲಿ ನೀರು ಖಾಲಿ ಆಗೈತೆ ನೋಡೋದು, ಕೈ ತೊಳೆ ನೀರು, ಕೈ ತೊಳೆ ನೀರು ಖಾಲಿ ಆಗೈತೆ, ಪೈಪ್ ಹಾಕೋಗಲ್ಲಿ. ಬನ್ನಿ prasada ತಗೋ ಬನ್ನಿ, ಬನ್ನಿ ದೇವ್ರ ಪ್ರಸಾದ ತಗೋ ಬನ್ನಿ. ಬರೋಣ ವಾಟ್ರು ಬನ್ನಿ ಬನ್ನಿ, ಪ್ರಸಾದ ತಗೋ ಬನ್ನಿ,
ತಟ್ಟೆ ಕೊಡೆ, ಅದು ಅವಳು ನಿಮ್ಗೆ ಕೊಡ್ತಿದ್ಯಾ? ಹಾಕಿಸ್ಕೊಳ್ಳಿ ಮತ್ತೆ ಮತ್ತೆ ಹಾಕಿಸ್ಕೊಳ್ಬೇಕು ಲೇಟ್ ಮಾಡಬೇಡಿ. ಪ್ಲೇಟ್ ಅಲ್ಲಿ ಐತೆ ನೋಡಮ್ಮ. ಹಾಕಿಸ್ಕೊಳ್ಳೋಣ ಹಾಕಿಸ್ಕೊಳ್ಳೋಣ.
ಬನ್ನಿ ಸರ್, ಪ್ರಸಾದ ತಗೋ ಬನ್ನಿ ಸರ್.
ಪ್ಲೇಟ್ ಹಾಕಿಸ್ಕೊಳ್ಳಿ.
prasada ತಗೋ ಬರ್ರಿ ರಾಮಂದ, ಬನ್ನಿ ಪ್ರಸಾದ ತಗೋ ಬನ್ನಿ.
ಈ ಕಡೆಗೆ
ಹಾಂ ಹಾಂ, Raghu Tumkur.
ಬರ್ತಾರಂತ.
ಬನ್ನಿ ಸರ್, ದೇವ್ರ ಪ್ರಸಾದ ತಗೋ ಬನ್ನಿ ಸರ್.
ಇಲ್ಲಿ ತುಂಬ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ ರಾಮನವಮಿ ಇದಕ್ಕೆ, ಆಮೇಲೆ ಗಣೇಶ ನೀಡುವಾಗ ಪ್ರತಿಯೊಂದಕ್ಕೂ ಇಲ್ಲಿ ವಿಜಯ ವಿಕ್ರಮು ತುಂಬ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಕೊರಿಯರ್ ಆಫೀಸರು ಎಲ್ಲರೂ ಕೈಲಾದಷ್ಟು ಮಟ್ಟಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ, ಸುಮ್ಮನೆ ಭಕ್ತಿಯಿಂದ ಇವತ್ತು ವಿಶೇಷವಾಗಿ ಇವತ್ತು ತುಂಬ ಸಂತೋಷವಾದ ದಿನ. ಇವತ್ತು ಎಲ್ಲರೂ ಭಕ್ತಾದಿಗಳು ಪೂಜೆ ಎಲ್ಲ ರಾಮನಲ್ಲಿ ಭಕ್ತಿಯಿಂದ ಐಕ್ಯವಾಗಿದ್ದಾರೆ ಮತ್ತು ಎಲ್ಲರೂ ಪ್ರಸಾದ ವಿನಿಯೋಗ ನಡೀತಾ ಇದೆ.
ಎಲ್ಲಿ ಫೋಟೋ? ಹಾಯ್ ಹಾಯ್. ಹಾಂ, ಜೈ ಶ್ರೀರಾಮ್. ಎಲ್ಲಿ?
ಬನ್ನಿ ಪ್ರಸಾದ ತಗೋ ದೇವ್ರ ಪ್ರಸಾದ ತಗೋ ಬನ್ನಿ.
ಜೈ ಶ್ರೀರಾಮ್. ಇನ್ನೊಂದ್ಸಲ Jai Shriram. Good, thank you. Good. ವಿಡಿಯೋದಲ್ಲಿ ಬರ್ತೀಯಾ ಆಯ್ತಾ? ವಿಡಿಯೋದಲ್ಲಿ ಬರ್ತೀಯಾ ಆಯ್ತಾ? ಹಿಂಗನ್ನು ಜೈ ಶ್ರೀರಾಮ್. ಹಾಂ, ಹಿಂಗನ್ನು ಹಿಂಗನ್ನು ಜೈ ಶ್ರೀರಾಮ್. ಗುಡ್, ಹಾಗೆ ಗುಡ್, thank you.
ಯೂಟ್ಯೂಬಲ್ಲಿ ಬರ್ತೀಯಾ?
ಬನ್ನಿ ಸರ್, ಬನ್ನಿ ಶ್ರೀರಾಮ.
ಓ ಹಾಯ್, ಓ ಸೂಪರ್.
ಬನ್ನಿ sir.
Raghu Tumkur. YouTube channel, Facebook, Instagram ಎಲ್ಲದರಲ್ಲೂ ಬರುತ್ತೆ.
ಸರ್, ದಯವಿಟ್ಟು ಕೇಳಿ ಬಡಿಸ್ಕೊಳ್ಳಿ ಪ್ರಸಾದನ, ಯಾರು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಆಯ್ತು ಆಯ್ತು ಆಯ್ತು.